ಸಾವಿರಾರು ವರ್ಷಗಳ ಹಿಂದೆ ಜಗತ್ತು ಆತ್ಮೀಯ ಕತ್ತಲೆಯಲ್ಲಿ ಮುಳುಗಿತ್ತು. ಮಾನವಕುಲ ದೇವರಿಂದ ದೂರವಾಗಿತ್ತು, ಭರವಸೆ ಕಳೆದುಕೊಂಡಿತ್ತು. ಆದರೆ ದೇವರು ತನ್ನ ಸೃಷ್ಟಿಯನ್ನು ಮರೆತಿರಲಿಲ್ಲ. ಪ್ರವಾದಿ ಯೆಶಾಯನ ಮೂಲಕ ಒಂದು ವಾಗ್ದಾನ ಮೊಳಗಿತು. ಒಬ್ಬ ಕನ್ಯೆಯು ಗರ್ಭಧರಿಸಿ ಒಬ್ಬ ಮಗನಿಗೆ ಜನ್ಮ ನೀಡುವಳು. ಅವನನ್ನು ಇಮ್ಮಾನುಯೇಲ್, ದೇವರು ನಮ್ಮೊಂದಿಗಿದ್ದಾನೆ ಎಂದು ಕರೆಯುವರು. ನಜರೇತ್ ಎಂಬ ಊರಿನಲ್ಲಿ ಮರಿಯಾ ಎಂಬ ವಿನಯಶೀಲ ಯುವತಿ ವಾಸಿಸುತ್ತಿದ್ದಳು. ಒಂದು ದಿನ ಪ್ರಕಾಶಮಾನವಾದ ದಿವ್ಯ ಬೆಳಕು ಆಕೆಯ ಮನೆಯನ್ನು ಆವರಿಸಿತು. ದೇವದೂತ ಗ್ಯಾಬ್ರಿಯೇಲ್ ಪ್ರತ್ಯಕ್ಷನಾಗಿ ಹೇಳಿದನು, ಮರಿಯಳೇ, ಭಯಪಡಬೇಡ. ನೀನು ದೇವರ ಅನುಗ್ರಹವನ್ನು ಪಡೆದಿದ್ದೀಯೆ. ನೀನು ಒಬ್ಬ ಮಗನಿಗೆ ಜನ್ಮ ನೀಡುವೆ, ಅವನಿಗೆ ಯೇಸು ಎಂದು ಹೆಸರಿಡು. ಮರಿಯಳು ನಡುಗುತ್ತಿದ್ದರೂ ನಂಬಿಕೆಯಿಂದ ಉತ್ತರಿಸಿದಳು, ನಾನು ಕರ್ತನ ಸೇವಕಿ, ನಿನ್ನ ಮಾತು ನನಗೆ ನೆರವೇರಲಿ. ಆ ಕ್ಷಣದಲ್ಲಿ ಅದ್ಭುತ ಪ್ರಾರಂಭವಾಯಿತು. ಮರಿಯಳಿಗೆ ನಿಶ್ಚಿತಾರ್ಥವಾಗಿದ್ದ ಯೋಸೇಫನು ಆಕೆ ಗರ್ಭಿಣಿಯಾದ ವಿಚಾರ ಕೇಳಿ ಚಿಂತಿತನಾದನು. ಆ ರಾತ್ರಿ ಅವನ ಕನಸಿನಲ್ಲಿ ದೇವದೂತನು ಹೇಳಿದನು, ಯೋಸೇಫ, ದಾವೀದರ ಮಗನೇ, ಮರಿಯಳನ್ನು ಹೆಂಡತಿಯಾಗಿ ಸ್ವೀಕರಿಸಲು ಹೆದರಬೇಡ. ಆಕೆಯ ಗರ್ಭದಲ್ಲಿರುವ ಮಗು ಪವಿತ್ರಾತ್ಮದಿಂದ ಆಗಿದೆ. ಅವನು ತನ್ನ ಜನರನ್ನು ಅವರ ಪಾಪಗಳಿಂದ ರಕ್ಷಿಸುವನು. ಯೋಸೇಫನು ಶಾಂತಿಯೊಂದಿಗೆ ಎದ್ದನು ಮತ್ತು ಮರಿಯಳನ್ನು ಗೌರವದಿಂದ ಸ್ವೀಕರಿಸಿದನು. ಆ ಸಮಯದಲ್ಲಿ ಸೀಸರ್ ಆಗಸ್ಟ್ ಎಲ್ಲರಿಗೂ ತಮ್ಮ ಮೂಲ ಊರಿಗೆ ತೆರಳಿ ಜನಗಣತಿಗೆ ಹಾಜರಾಗುವಂತೆ ಆಜ್ಞೆ ನೀಡಿದನು. ಅಷ್ಟು ದೊಡ್ಡ ಗರ್ಭದಿಂದ ಕಷ್ಟವಾಗಿದ್ದರೂ ಮರಿಯಳು ಯೋಸೇಫನ ಜೊತೆ ನಜರೇತ್ನಿಂದ ಬೆತ್ಲೆಹೇಮಿಗೆ ಪ್ರಯಾಣಿಸಿದಳು. ಅದು ಉದ್ದವಾದ ಕಠಿಣ ಪ್ರಯಾಣವಾಗಿತ್ತು. ಒರಟಾದ ದಾರಿಗಳು, ಚಳಿಯ ರಾತ್ರಿ, ದಣಿವು. ಆದರೆ ದೇವರು ಅವರ ಪ್ರತಿಯೊಂದು ಹೆಜ್ಜೆಯನ್ನೂ ನಡೆಸುತ್ತಿದ್ದನು. ಅವರು ಬೆತ್ಲೆಹೇಮಿಗೆ ತಲುಪಿದಾಗ ಊರು ಜನರಿಂದ ತುಂಬಿತ್ತು. ಯೋಸೇಫನು ಮನೆಗೊಂದು ಬಾಗಿಲು ತಟ್ಟಿದರೂ ಪ್ರತಿಯೊಬ್ಬರ ಉತ್ತರ ಒಂದೇ, ಸ್ಥಳ ಇಲ್ಲ, ಎಲ್ಲವೂ ತುಂಬಿದೆ. ಮರಿಯಳಿಗೆ ಪ್ರಸವ ವೇದನೆಗಳು ಆರಂಭವಾಗುತ್ತಿದ್ದಾಗ ಒಬ್ಬ ದಯಾಳು ವ್ಯಕ್ತಿಯು ಹೇಳಿದರು, ಒಳಗೆ ಸ್ಥಳ ಇಲ್ಲ, ಆದರೆ ಪ್ರಾಣಿಗಳ ಕೊಟ್ಟಿಗೆಯನ್ನು ಬಳಸಬಹುದು. ಆ ಸರಳ ಶಾಂತ ಕೊಟ್ಟಿಗೆಯಲ್ಲಿ ಒಂದು ದೀಪದ ಮಂದ ಬೆಳಕಿನಲ್ಲೇ ಮರಿಯಳು ತನ್ನ ಮೊದಲ ಮಗನಿಗೆ ಜನ್ಮ ನೀಡಿದಳು. ಆಕೆ ಅವನನ್ನು ಬಟ್ಟೆಯಲ್ಲಿ ಸುತ್ತಿ ಹುಲ್ಲಿನ ತೊಟ್ಟಿಯಲ್ಲಿ ಮಲಗಿಸಿದಳು. ಆ ಕ್ಷಣವೇ ರಕ್ಷಕನು ಲೋಕಕ್ಕೆ ಬಂದನು. ರಾಜಭವನದಲ್ಲಿ ಅಲ್ಲ, ವಿನಯಶೀಲ ಮ್ಯಾಂಜರ್ನಲ್ಲಿ.
ಹೊರಗೆ ಕುರುಬರು ತಮ್ಮ ಕುರಿಗಳನ್ನು ಕಾಯುತ್ತಿದ್ದರು. ಹಠಾತ್ ಆಕಾಶವು ಬೆಳಕಿನಿಂದ ಹೊಳೆಯಿತು. ದೇವದೂತನು ಹೇಳಿದರು, ಭಯಪಡಬೇಡಿ, ಇಂದು ದಾವೀದರ ಪಟ್ಟಣದಲ್ಲಿ ನಿಮ್ಮಿಗಾಗಿ ರಕ್ಷಕನು ಹುಟ್ಟಿದ್ದಾನೆ. ಅವನೇ ಕ್ರಿಸ್ತನು, ಕರ್ತನು. ಆಕಾಶವು ಅನೇಕ ದೇವದೂತರ ಹಾಡಿನಿಂದ ತುಂಬಿತು. ಎತ್ತರದಲ್ಲಿದ್ದ ದೇವರಿಗೆ ಮಹಿಮೆಯಿರಲಿ, ಭೂಮಿಯಲ್ಲಿ ಎಲ್ಲಾ ಜನರಿಗೆ ಶಾಂತಿಯಿರಲಿ. ದೂರದ ಪೂರ್ವದಲ್ಲಿ ಜ್ಞಾನಿಗಳು ಒಂದು ವಿಶೇಷ ನಕ್ಷತ್ರವನ್ನು ಗಮನಿಸಿದರು. ಬೇರೆ ಯಾವ ನಕ್ಷತ್ರಕ್ಕೂ ಸಂಗತಿಯಾಗದ ಪ್ರಕಾಶ. ಅದು ಮಹಾನ್ ರಾಜನ ಜನನವನ್ನು ಸೂಚಿಸುತ್ತಿದೆ ಎಂದು ಅವರು ತಿಳಿದರು. ಅವರು ನಕ್ಷತ್ರವನ್ನು ಹಿಂಬಾಲಿಸಿ ಮರಳುಗಾಡುಗಳು, ಬೆಟ್ಟಗಳು ದಾಟಿ ಅದು ಬೆತ್ಲೆಹೇಮಿನ ಮೇಲ್ಗಡೆಯ ಮೇಲೆ ನಿಂತುವರೆಗೆ ಹೋದರು. ಅವರು ಮಗುವಾದ ಯೇಸುವನ್ನು ಕಂಡು ಮೂಳೆ ಮೇಲೆ ಬಿದ್ದು ಆರಾಧಿಸಿದರು ಮತ್ತು ಬಂಗಾರ, ಧೂಪ, ಮಂಜಲನ್ನು ಕಾಣಿಕೆಯಾಗಿ ಅರ್ಪಿಸಿದರು. ಯೇಸು ಜನಿಸಿದ್ದು ಬದುಕಲು ಮಾತ್ರವಲ್ಲ, ರಕ್ಷಿಸಲು. ಭೂಮಿಯನ್ನು ಆಳಲು ಅಲ್ಲ, ಹೃದಯಗಳನ್ನು ಪರಿವರ್ತಿಸಲು. ಅವನ ಜನನವು ದೇವರ ಮಹಾಪ್ರೀತಿ, ಕತ್ತಲೆಯೊಳಗೆ ಬೆಳಕು, ಲೋಕಕ್ಕೆ ಮರಳಿ ಬಂದ ಭರವಸೆ. ಇದೇ ಕ್ರಿಸ್ಮಸ್ನ ನಿಜವಾದ ಅರ್ಥ. ಈ ಕಥೆ ನಿಮ್ಮ ಹೃದಯವನ್ನು ಸ್ಪರ್ಶಿಸಿದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ನಿಮಗೂ ನಿಮ್ಮ ಕುಟುಂಬಕ್ಕೂ ಕ್ರಿಸ್ಮಸ್ ಹಬ್ಬದ ಹಾರ್ದಿಕ ಶುಭಾಶಯಗಳು.